ಸುಲಭವಾದ ಒಂದು ಕಡಿಮೆ ಸಮಯದಲ್ಲಿ ಮಾಡುವಂತಹ ವಿಭಿನ್ನ ರುಚಿಯ ಮೊಸರನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಒಂದರಿಂದ ಎರಡು ಸ್ಪೂನ್ ಕಡಲೆಬೀಜ ಸೇರಿಸಿ ಚೆನ್ನಾಗಿ ಹುರ್ಕೊಳ್ಳಿ. ಕಡಲೆಬೀಜ ಕ್ರಿಸ್ಪಿ ಆದಷ್ಟು ಮೊಸರನ್ನ ರುಚಿ ಚೆನ್ನಾಗಿರುತ್ತೆ. ಕಡಲೆಬೀಜನ ಚೆನ್ನಾಗಿ ಹುರ್ಕೊಂಡ ನಂತರ ಅದಕ್ಕೆ ಎರಡು ಗುಂಟೂರು ಮೆಣಸಿನ್ಕಾಯಿ, ಒಂದು ನಾ ಎರಡು ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರಿರಿ. ಮೆಣಸಿನ್ಕಾಯಿ ಒಗ್ಗರಣೆಯಲ್ಲಿ ಬೇಯೋದ್ರಿಂದ ಅದ್ರ ಖಾರ ಬಿಟ್ಕೊಂಡು ಮೊಸರನ್ನದ ರುಚಿ ಹೆಚ್ಚಾಗುತ್ತೆ. ಮೆಣಸಿನ್ಕಾಯಿ ಚೆನ್ನಾಗಿ ಬೆಂದ ನಂತರ ಅದನ್ನು ಉರಿ ಆಫ್ ಮಾಡಿಕೊಂಡು ಅದಕ್ಕೆ ಒಂದು ಒಂದು ಅರ್ಧ ಭಾಗದಷ್ಟು ಸಣ್ಣಗೆ ಹೆಚ್ಕೊಂಡಂಥ ಈರುಳ್ಳಿ ಸೇರಿಸ್ಕೊಂಡು ಒಂದ್ಸರಿ ಕೈ ಆಡಿಸಿ. ಒಗ್ಗರಣೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರನ್ನ ಸೇರಿಸ್ಕೊಂಡು ಒಂದ್ಸರಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಈಗಾಗಲೇ ಮಾಡಿಟ್ಕೊಂಡಿರುವಂತಹ ತಣ್ಣಗಾದ ಮೆತ್ತನೆ ಅನ್ನವನ್ನು ಸೇರಿಸ್ಕೊಳ್ಳಿ. ಯಾವಾಗಲೂ ಮೊಸರನ್ನಕ್ಕೆ ಅನ್ನ ಮೆತ್ತಗಿರಬೇಕು, ಬಿಸಿ ಇರಬಾರ್ದು. ಬಿಸಿ ಅನ್ನ ಹಾಕಿಬಿಟ್ರೆ ಆ ಮೊಸರನ್ನದ ಫ್ಲೇವರೇ ಬದಲಾಗ್ಬಿಡುತ್ತೆ. ಅನ್ನ ತಣ್ಣಗಿರಲಿ ಅಥವಾ ಉಗುರು ಬೆಚ್ಚಗಿರುವಂಥ ಅನ್ನನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.